ಇಲ್ಲಿ ಎಲ್ಲರೂ ನನಗೆ ತುಂಬ ಧನ್ಯವಾದಗಳು. ಯಾಕಂದರೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಸುಖದಿಂದ ಬಾಳಿಲ್ಲ. ಇವಾಗೆಲ್ಲ ಕಷ್ಟಪಟ್ಟು ಮಾಡಿ ಇವತ್ತು ಉತ್ತೇಜನ ಕೊಟ್ಟು ನಿಮ್ಮೆಲ್ಲರ ಉತ್ತೇಜನ ಕೊಟ್ಟರೆ ನಾವು ಕನ್ನಡ ಸಿನಿಮಾನ ಗೆಲ್ಲಬೇಕು. ಕನ್ನಡ ನಾಡಿನಲ್ಲಿ ಕನ್ನಡ ಗೆಲ್ಲಬೇಕು. ಬೇರೆ ಭಾಷೆಯಲ್ಲಿ ನೀವು ಪ್ರೋತ್ಸಾಹ ಕೊಡ್ತೀರಾ, ಕನ್ನಡ ನಾಡಿನಲ್ಲಿ ಕನ್ನಡ ಗೆಲ್ಲದೆ ನೀವು ಯಾವ ಯಾವ ಚಿತ್ರ ಗೆಲ್ತೀರಿ ನೀವು? ಹೇಳಿ, ಎಲ್ಲರೂ ಹೇಳಿ, ಹೇಳಿ, ನೀವೆಲ್ಲ ಹೇಳಿ.
ಗೆಲ್ಲಿಸ್ತೀರಿ ಗೆಲ್ಲಿಸ್ತೀರಿ ಸಿನಿಮಾನ.
ಆದ್ದರಿಂದ ಕನ್ನಡ ಸಿನಿಮಾವನ್ನು ಕನ್ನಡಿಗರಲ್ಲಿ ಸೇರಿ ಮಾತಾಡಿ ನೀವೆಲ್ಲರೂ ಗೆಲ್ಲಿಸಿ ನಮ್ಮನ್ನು ಸಂತೋಷ ಪಡಬೇಕಾಗಿ ಕೇಳ್ಕೊಳ್ತೇವೆ.
Thank you sir. ನಿಮ್ಮಂಥ ಹಿರಿಯರು ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದೀರಾ, ಒಳ್ಳೇದಾಗ್ಲಿ. All the very best sir.
ನಾನೆಲ್ಲೋ ಸಿಕ್ಕಾಕೊಂಡಿದ್ದೆ. ಕಾರ್ತಿಕ್ ಕರೆದ ಮೇಲೆ ಯಾಕೋ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅವ್ರ ಜೊತೆ ಅವಾಗಿಂದ ಸಂಬಂಧಗಳು ಹಂಗೆ ಇದೆ ನನಗೆ. ಸರಿ ಬರ್ತೀನಿ ಬಿಡಪ್ಪ ಅಂತ ಇದ್ದ ಜಾಗದಿಂದಲೇ ಹಾಗೆ ಬಂದೆ. ಒಂದು ಖುಷಿ ಆಗುತ್ತೆ, ಒಂದು ದಮ್ಮಿರೋ ಸಿನಿಮಾ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸಿನಿಮಾದಲ್ಲಿ ಸಂಗೀತ ಹಿನ್ನೆಲೆ ನೋಡಿದ್ರೆ, ತಾಂತ್ರಿಕವಾದ ಚಿತ್ರೀಕರಣ ನೋಡಿದ್ರೆ, ಕಲಾವಿದರ ಕೆಲಸ ನೋಡಿದ್ರೆ, ನನಗೆ ಹೊಸ ಸಿನಿಮಾ ನಿರ್ದೇಶಕ ಅಂತ ಅನ್ನಿಸ್ಲಿಲ್ಲ ಎಲ್ಲೂ. ಮುಂಚೆ ಏನಾದ್ರು ಕೆಲಸ ಮಾಡಿದ್ರಾ ನೀವು? ಹೊಸಬ್ರು ಮಾಡಿದ್ರಾಗ ಎಲ್ಲೋ ಒಂದು ಕಡೆ ಒಂದಷ್ಟು ಮಿಸ್ಟೇಕ್ಸ್ಗಳು ಕಾಣ್ತಿರ್ತೀವಿ, ಆ ಥರದ್ದೇನೂ ಕಾಣ್ತಿರ್ಲಿಲ್ಲ. ಶೀರ್ಷಿಕೆಯಲ್ಲಿ ಸಿ ಬ್ರೇಕ್ ಆಗಿದೆ. ಆ ಬ್ರೇಕ್ ಆಗಿರೋದು ಇಪ್ಪತ್ತ್ಮೂರಕ್ಕೆ ಜಾಯಿನ್ ಆಗ್ಬೋದು ಅಂತ ಅಂದ್ಕೋತೀನಿ. ಆ ಜಾಯಿನ್ ಆಗೋದು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಅವರೆಲ್ಲರೂ ಈ ಥರ ಚಪ್ಪಾಳೆ ತಟ್ಟಿದಾಗ ಆ ಸಿ ಗ್ಯಾಪ್ ಇರೋದು ಜಾಯಿನ್ ಆಗುತ್ತೆ ಅಂತ ಭಾವಿಸ್ಬೋದೇನೋ ನಾನು. ಥಿಯೇಟ್ರಿಗೆ ಜನ ಬರಲ್ಲ ಅಂತಕ್ಕಂಥದ್ದು ಅದು ಸಾಮಾನ್ಯ ಸ್ಲೋಗನ್ ಆಗೋಗ್ಬಿಟ್ಟಿದೆ ನಮ್ಮಲ್ಲಿ. ಅದಿಲ್ಲೇ ಅಲ್ಲ, ಈ ದೇಶದಲ್ಲಿ ಯಾವ ಥಿಯೇಟ್ರ್ ಯಾವ ಲ್ಯಾಂಗ್ವೇಜಲ್ಲೂ ಬರ್ತಿಲ್ಲ. ಮಲಯಾಳಂ ಒಂದು ಬಿಟ್ಟರೆ ಬಹುಶಃ. ಮಲಯಾಳಂವರೆಗೆ ಒಂದು ಏನಪ್ಪ ಅಂದರೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಚೆನ್ನಾಗಿ ವರ್ಕೌಟ್ ಆಗ್ತಿದೆ, ಅದು ಹೊಸ ಪ್ರಯತ್ನಗಳು ಅಲ್ಲಿ ನಿಲ್ಲಿಕ್ಕೆ ಸಾಧ್ಯ ಆಗ್ತಿದೆ. ಮತ್ತು ಕನ್ನಡದಲ್ಲಿ ಹೊಸ ಪ್ರಯತ್ನಗಳಿಲ್ಲ ಅಂತೇನಲ್ಲ, ನಾವು ಗೆಲ್ತಿಲ್ಲ ಅಂತ ಅಷ್ಟೇ. ಹೊಸ ಪ್ರಯತ್ನಗಳು ನಡೀತಿದ್ದಾವೆ, ನಿರಂತರವಾಗಿ ನಡೀತಿದ್ದಾವೆ, ಹುಡುಕಾಟಗಳು ನಡೀತಿದ್ದಾವೆ. ನೋಡಿ, ಒಂದು ಹೊಸ ಟೀಮ್ ಕಟ್ಕೊಂಡು ಒಂದು ಹೊಸ ಥರದ ಸಿನಿಮಾಗಳು ಮಾಡಿಕೊಂಡು, ಮೆಡಿಕಲ್ ಮಾಫಿಯಾ ಅನ್ನೋದು ಇವತ್ತಿಂದು ನೆನ್ನೆದೇನಲ್ಲ, ಅದು ನಿರಂತರ. ಅದು ಆಗಲೂ ರಾಮ ಇದ್ದ, ಈಗಲೂ ಇದ್ದಾರೆ. ಆಗಲೂ ರಾವಣ ಇದ್ದ, ಈಗಲೂ ಇದ್ದಾರೆ. ಆಗಲೂ ದುಶಾಸನ ಇದ್ದ, ಈಗಲೂ ಇದ್ದಾರೆ. ಈ ಥರ ಎಲ್ಲವೂ ಕೂಡ ರಾಮಾಯಣ ಮಹಾಭಾರತದ ಪಾತ್ರಗಳು ಈಗಲೂ ಇದ್ದಾವೆ. ಸೊ ಅವು ನಿರಂತರನೇ. ಸೊ ಅದನ್ನು ತುಂಬ ಬಹುಶಃ ಇದು ನನಗೆ ಇವರು ಯಾವ ಸ್ತರದಲ್ಲಿ ಈ ಸಿನಿಮಾ ಹೇಳ್ತಾರೆ ಅಂತೇಳಿ ನನಗೆ ಊಹಿಸೋದು ಕಷ್ಟ ಆಯಿತು. ಅಲ್ಲೆಲ್ಲ ಒಂದು ಕಡೆ ಇದ್ದಕ್ಕಿದ್ದಾಗೆ ಎಮೋಷನ್ಸ್ ತರ್ತಾರೆ, ಅಲ್ಲೆಲ್ಲ ಒಂದು ಅಂಡರ್ವರ್ಲ್ಡ್ ತರ್ತಾರೆ, ಇನ್ನೇನೋ ಮಾಫಿಯಾಗಳ ಮೇಲೆ ಹೋರಾಟ ಮಾ ನಡೆಸುತ್ತೆ. ಹೀಗೆ ಒಂದೇ ಸಿನಿಮಾದಲ್ಲಿ ಎಲ್ಲವನ್ನೂ ಹೇಳಿ ಎಲ್ಲ ವಿಭಾಗದ ಜನರು ಮೆಚ್ಚುವ ಕೆಲಸ ಆಗಿದೆಯಾ ಅಥವಾ ಅದು ಪೂರಕವಾಗಿ ಕಟ್ಕೊಂಡು ಹೋಗಿದೆಯಾ ಅನ್ನೋದು ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ ಅನಿಸುತ್ತೆ. ಬಟ್ ಆ ಕುತೂಹಲ ಇದೆ.
ಇಷ್ಟೇ ಹೇಳೋದು. ಯಾಕಂದ್ರೆ ಮಾಧ್ಯಮದವ್ರು ಪಾಪ ನಿರಂತರವಾಗಿ ಕನ್ನಡಕ್ಕಾಗಿ ಕೆಲಸ ಮಾಡ್ತಾನೆ ಇದ್ದಾರೆ. ಕನ್ನಡದ ಸಿನಿಮಾಗಳು ಗೆಲ್ಲಿಸಬೇಕು ಅಂತ ನಿರಂತರವಾಗಿ ಅವ್ರ ಪ್ರಯತ್ನಗಳಿದ್ದಾವೆ. ಸೊ ನನಗೇನು ಅದು ಹತ್ರದಿಂದ ಗೊತ್ತಿರೋದಾಗಿರೋದ್ರಿಂದ ಅವ್ರ ಕೆಲಸ ನಿರಂತರವಾಗಿ ನಡೀತಾನೆ ಇದೆ. ಪ್ರೇಕ್ಷಕರ ಮಹಾಭಾವರು ಥಿಯೇಟ್ರ್ ಕಡೆಗೆ ಬರೋಂಥದ್ದನ್ನೊಂದು ಆಗಬೇಕು. ಅದೇ ಅದು ಯಾರ ಕೈನಲ್ಲೂ ಇಲ್ಲ, ಅದೇ ಅದು ಹುಡುಕಾಟ ನಿರಂತರವಾಗಿ ನಡೀತಾನೆ ಇದೆ ಈಗ. ಬಟ್ ನನಗೊಂದು ಖುಷಿಯಾಗಿ, ಮೈಸೂರವರ ನೀವು?
ಇಲ್ಲ ಇಲ್ಲ, ಬ್ಯಾಂಗ್ಳೂರ್.
ಇಲ್ಲ, ಓಕೆ. ಇಡೀ ಸಿನಿಮಾ ಮೈಸೂರು ಚಿತ್ರೀಕರಣ ಮಾಡಿದ್ದೀರ, ಬೇರೆ ಬೇರೆ ಕಡೆ
ಇಲ್ಲ ಇಲ್ಲ, ಸೆಟ್.
ಅದೊಂದು ಸಾಂಗ್ ಮಾತ್ರ ಮೈಸೂರು ಮಾಡಿದ್ದಾರೆ ಸರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೊಂದೇ ಖುಷಿ ಆಯ್ತು.
ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಹೌದೌದು, ಮೈಸೂರನ್ನ ಯಾರು ಅಷ್ಟೊಂದು ಚೆನ್ನಾಗಿ ತೋರಿಸಿಲ್ಲ.
ಇಲ್ಲ, ಇಡೀ ಇಡೀ ಮೈ ಅದಕ್ಕೋಸ್ಕರನೇ ಕೇಳಿದೆ ನಾನು. ಮೈಸೂರವರಾದರೆ ಅವ್ರಿಗೆಲ್ಲ ಜಾಗಗಳು ಗೊತ್ತಿರ್ತವೆ.
ಹೌದೌದು.
ಸರ್, ಇದೇನು ಅಂದರೆ ನಾವು ನಾಲ್ಕು ದಿವಸ ಮೈಸೂರನ್ನ, ನಾನು ನಮ್ಮ ಡಿ ಒ ಪಿ ಹೋಗಿ ನಾಲ್ಕು ದಿವಸ ಸ್ಟಡಿ ಮಾಡಿದ್ವಿ, ಎಲ್ಲಿ ಶೂಟ್ ಮಾಡಬೇಕು, ಏನು ಮಾಡಬೇಕು.
ಅದು
ಅವಳ ಜೊತೆ ಒಂದು ಎರಡು ದಿವಸ ರಿಹರ್ಸಲ್ ಮಾಡಿಸಿ, ಅಲ್ಲಿ ಹೆಂಗೆ ಹಿಂಗೆ ಅಂತ ಎಲ್ಲ ಪ್ಲ್ಯಾನ್ ಮಾಡಿ, ಪಕ್ಕಾ ಪ್ಲ್ಯಾನ್ ಮಾಡಿದ್ವಿ. ಎರಡು ದಿವಸದಲ್ಲಿ ಮುಗಿಸಿ.
ಓಕೆ ಓಕೆ ಪ್ರಯತ್ನ ಚೆನ್ನಾಗಿದೆ. ಆಮೇಲೆ ಅದು ಅದೇ ಪೂರ್ವಭಾವಿ ಸಿದ್ಧತೆಗಳು ಚೆನ್ನಾಗಿ ನಡೆದಿದೆ. ಅದು ಸಿನಿಮಾದಲ್ಲಿ ನಿಮಗೆ ಗಟ್ಟಿಯಾಗಿ ಕಟ್ಟಿಕೊಡೋದಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಭಾವಿಸ್ತೇನೆ. ಒಟ್ಟಾರೆ ಇಷ್ಟೇ, ಸಿನಿಮಾಕ್ಕೆ ಒಳ್ಳೆಯದಾಗಲಿ, ನಿರ್ಮಾಪಕರಿಗೆ ಒಳ್ಳೆಯದಾಗಲಿ. ತಂದೆ ಮಗನ ಮಗನ ಬಾಂಧವ್ಯ ಅದ್ಭುತವಾಗಿದೆ. ಪಾಪ ನನ್ನ ಮಗನಿಗೆ ಏನಾದರೂ ಮಾಡಬೇಕು, ಅದು ಸಮಾಜದಲ್ಲಿ ಉಳಿಲಿಕ್ಕೆ ಏನಾದ್ರು ಮಾಡಬೇಕು. ಉಳಿಯೋದು ಅಂತಂದರೆ ಬಹುಶಃ ಸತ್ ಮೇಲೂ ಉಳಿಯೋಕೆ ಏನು ಮಾಡಬೇಕು ಅಂತ. ತುಂಬ ಜನ ಬದುಕಿದಾಗಲೇ ಸತ್ತು ಹೋಗಿರ್ತೀವಿ, ಸತ್ತು ಹೋಗಿದ್ದೀವಿ. ಬದುಕಿದ್ದ ಮೇಲೆ ಸತ್ತ ಮೇಲೂ ನಾನು ಬದುಕಕ್ಕೆ ನನ್ನ ಮಗನಿಗೆ ಏನು ಮಾಡ್ಬೋದು ನನ್ನ ಪ್ರಯತ್ನ ಅವ್ರು ಈ ವಯಸ್ಸಲ್ಲಿ ಮಾಡೋರೆ ಅಂತಂದರೆ ಇದು ಮೆಚ್ಚಲೇಬೇಕಾದಂತಹ ಸಾಹಸ. ಅವ್ರಿಗೆ ಶುಭವಾಗಲಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಅವ್ರಿಗೆ ಸಿಕ್ಕಲಿ, ಕನ್ನಡದ ಮನಸ್ಸುಗಳು ಅವ್ರ ಭುಜನ ತಟ್ಟಲಿ, ಸಿನಿಮಾ ಗೆಲ್ಲಿ. ನಮಸ್ಕಾರ.
Thank you, thank you Krishnegowda sir, ಧನ್ಯವಾದ.